ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇತ್ತೀಚೆಗೆ ತಲೆನೋವು, ಗಂಟಲು ನೋವು, ಮೂಗು ಬ್ಲಾಕ್ ಆಗಿದ್ದರೆ ಶೀತ ತುಂಬ ಕಾಮನ್ ಆಗಿ ಆಗ್ತಿದೆ. ಆದರೆ ನೀವು ತಕ್ಷಣ ಉಪಾಯ ಮಾಡಿದರೆ ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ. ಈ ಶೀತವನ್ನು ಕಾಮನ್ ಆಗಿ ಕಡಿಮೆ ಮಾಡೋಕ್ಕೆ ಎರಡು ನೈಸರ್ಗಿಕ ಮನೆಮದ್ದುಗಳನ್ನು ತೋರಿಸ್ತೀನಿ ಈ ವಿಡಿಯೋದಲ್ಲಿ. ನೀವು ತುಂಬ ಸುಲಭವಾಗಿ ಮನೆಯಲ್ಲೇ ಲಭ್ಯವಿರುವ ಸಾಮಗ್ರಿಗಳಿಂದ ತಯಾರಾಗುತ್ತದೆ. ವಿಡಿಯೋ ಕೊನೆವರೆಗೂ ನೋಡಿ, ಮಿಸ್ ಮಾಡ್ದಿರ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ like, share, comment and subscribe ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಾವು ನೋಡೋಣ, ಶೀತ ಮತ್ತು ಗಂಟಲು ನೋವು, ಮೂಗು ಬ್ಲಾಕ್ ಆಗಿದ್ರೆ ಎರಡು ಸಿಂಪಲ್ ಮನೆ ಮದ್ದುಗಳನ್ನು ಹೇಗೆ ಮಾಡೋಣ ಎಂದು. ಶುಂಠಿ ಕಷಾಯ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಎಂದು ನೋಡೋಣ. 1/4 ಟೀ ಸ್ಪೂನ್ ಲವಂಗ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಣ ಶುಂಠಿ, ಒಣ ಶುಂಠಿ ಇಲ್ಲ ಅಂದರೆ ಹಸಿ ಶುಂಠಿ ಹಾಕೊಬೋದು. 1/4 ಟೀ ಸ್ಪೂನ್ ಕರಿಮೆಣಸು, ಹಾಗೆ ಚಿಟಿಕೆ ಅರಿಶಿನ. ಹಾಗೆ ಇದೆಲ್ಲ ಸಾಮಗ್ರಿಗಳನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಇದನ್ನು ಗ್ರೈಂಡ್ ಮಾಡಿ ಒಂದು ತಟ್ಟೆಗೆ ಹಾಕೊಳ್ಳಿ. ನಂತರ ಒಂದು ಪಾತ್ರೆಗೆ ನೀರು ಹಾಕೊಳ್ಳಿ ಫ್ರೆಂಡ್ಸ್. ಹಾಗೆ ನೀವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದಂತಹ ಅದನ್ನು ಒಂದು ಸ್ಪೂನ್ ಪುಡಿಯನ್ನು ನೀರಿನಲ್ಲೇ ಹಾಕಿ ಅದು ಚೆನ್ನಾಗಿ ಕುದಿ ಬರಬೇಕು. ಹಾಗೆ ಇದರಲ್ಲಿ ಒಂದು ಎರಡು ಇಂಗ್ರೀಡಿಯೆಂಟ್ನ, ಸೂಪರ್ ಇಂಗ್ರೀಡಿಯೆಂಟ್ನ ಹಾಕ್ಕೊಬೇಕಾಗತ್ತೆ. ಅದೇನೆಂದರೆ ನೀವೇ ನೋಡ್ತೀರಾ. ಹಾಗೆ ಒಂದು ಎರಡು ಎಸ್ಲು ಬೆಳ್ಳುಳ್ಳಿನ ಹಾಕ್ತೀರಾ. ಹಾಗೆ ಒಂದು ಸ್ವಲ್ಪ ಜಾಗ್ರಿನ ಮಿಕ್ಸ್ ಮಾಡ್ಕೊತೀರಾ. ಜಾಗ್ರಿ ಪುಡಿ, ಅದು ಬೆಲ್ಲದ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲನೂ ಹಾಕೊಬೋದು ಅಥವಾ ಬೆಲ್ಲದ ಪುಡಿಯನ್ನು ಕೂಡ ಹಾಕೊಬೋದು ನೀವು ಫ್ರೆಂಡ್ಸ್. ಹಾಗೆ ನೀವು ಇವನ್ನೆಲ್ಲ ಒಂದು ಪಾತ್ರೆಯೊಳಗೆ ಹಾಕಿ 5 ನಿಮಿಷ ಕುದಿಸಿ, ಇದು ತಂಪಾಗುವ ಮೊದಲು, ಅದು ತಣ್ಣಗಾಗುವ ಮುಂಚೆ ನೀವು ಕುಡಿದರೆ ಗೈಸ್, ಹಾಗೆ ನೀವು ದಿನದಲ್ಲಿ ಒಂದು ಬಾರಿ ನೀವು ಕುಡಿದರೆ ನಿಮಗಾಗಿರುವ ಕೋಲ್ಡ್ ಎಲ್ಲ ತುಂಬ ಕಡಿಮೆ ಆಗುತ್ತದೆ ಗೈಸ್. ಹಾಗೆ ಶುಂಠಿ ಕಷಾಯ ಬಂದು ಈ ರೆಮಿಡಿ ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಶೀತವನ್ನು ತುಂಬ ಕಡಿಮೆ ಮಾಡುತ್ತದೆ. ಹಾಗೆ ಸೆಕೆಂಡ್ ಹೋಮ್ ರೆಮಿಡಿ ಏನು ಅಂತ ನೋಡ್ಕೊಂಬರೋಣ ಬನ್ನಿ. turmericmilk, ಹಾಲು ಮತ್ತು ಅರಿಶಿನ. ಇದು ಹಳೆಯ ಆದರೆ ಅತ್ಯಂತ ಶ್ರೇಷ್ಠ ಮನೆಮದ್ದು ಅಂತಾನೆ ಕರೀತಾರೆ.
ಇದಕ್ಕೆ ಒಂದು ಗ್ಲಾಸ್ ಹಾಲು, ಒಂದು ಚಿಟಿಕೆ ಅರಿಶಿನ ತಗೊಳ್ಳಿ. ಒಂದು ಪಾತ್ರೆಗೆ ಹಾಲನ್ನು ಹಾಕಿ ಅದು ಚೆನ್ನಾಗಿ ಕುದಿಯಬೇಕು. ಆ ಕುದಿಯುವ ಟೈಮಿನಲ್ಲಿ ಒಂದು ಚಿಟಿಕೆ ಅರಿಶಿಣನ ಹಾಕೊಳ್ಳಿ. ಅದು ಕೂಡ ಚೆನ್ನಾಗಿ ಮಳ್ಳಬೇಕು. ಆ ಮಳ್ಳುತ್ತಿರುವ ಟೈಮಿನಲ್ಲಿ ಅದಕ್ಕೆ ಒಂದು ಚಿಟಿಕೆ ಮೆಣಸಿನ ಪುಡಿ, ನಿಮಗೆ ಬೇಕಾದರೆ ಇದು ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಫ್ರೆಂಡ್ಸ್, ಹಾಗೆ ನೀವು ಇದನ್ನು ನಿದ್ದೆಗೆ ಹೋಗುವ ಮುನ್ನ ಕುಡಿದರೆ ಗಂಟಲು ನೋವು ಮತ್ತು ಕೆಮ್ಮು ಎಲ್ಲ ಕಡಿಮೆ ಮಾಡುತ್ತದೆ. ಹಾಗೆ ಫ್ರೆಂಡ್ಸ್, ಈ ಎರಡು ಹೋಮ್ ರೆಮಿಡಿ ಸುರಕ್ಷಿತವಾಗಿ ಮನೆಯಲ್ಲೇ ನಿಮಗೆ ಸಿಗುವ ಸಾಮಗ್ರಿಗಳಿಂದಾನೇ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ನೀವು ಯಾವ ಹೋಮ್ ರೆಮಿಡಿಯನ್ನು ಟ್ರೈ ಮಾಡಿದ್ದೀರಿ, ಟ್ರೈ ಮಾಡ್ತೀವಿ ಅನ್ನೋರೆಲ್ಲ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಇಂತಹ ಆರೋಗ್ಯದ ಟಿಪ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.